ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ರಾಜ್ಯದಲ್ಲಿ ತುಳು ಭಾಷೆಯನ್ನು ರಾಜ್ಯದ ಎರಡನೇ ಹೆಚ್ಚುವರಿ ಅಧಿಕೃತ ಭಾಷೆಯನ್ನಾಗಿ ಘೋಷಿಸುವ ಬಗ್ಗೆ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು Kannada ಮತ್ತು ಸಂಸ್ಕೃತಿ ಸಚಿವರ ಗಮನ ಸೆಳೆದಿದ್ದೇನೆ ಸಭಾಧ್ಯಕ್ಷರೇ.
ಸರ್ಕಾರ ಉತ್ತರ ಕೊಡ್ಲಿ.
ಉತ್ತರವನ್ನು ಕೊಟ್ಟು ಉತ್ತರ ನಾನು ಹೇಳ್ತೀನಿ ಮಾನ್ಯ ಮಂತ್ರಿಗಳೇ, ನಾನೆಲ್ಲ ಹೇಳ್ಬಿಡ್ತೀನಿ, ಆಮೇಲೆ ಉತ್ತರ ಕೊಡಿ ಮಂತ್ರಿಗಳೇ. ಉತ್ತರವನ್ನು ಕೊಟ್ಟಿದ್ದಾರೆ, ಒದಗಿಸಿದ್ದಾರೆ ಸಭಾಧ್ಯಕ್ಷರೇ. ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ ತುಳುವಿನ ಬಗ್ಗೆ. ನಾನು ಈ ಸದನ ಬಹುಶಃ ನಮ್ಮ ಸರ್ಕಾರ ಬಂದು ಒಂದು ವರ್ಷ ಮೂರು ತಿಂಗಳಾಯಿತು ಸಭಾಧ್ಯಕ್ಷರೇ. ಮೊದಲನೇ ಅಧಿವೇಶನದಲ್ಲಿ ನಾನು ಇದನ್ನು ಉಲ್ಲೇಖ ಮಾಡಿದ್ದೀನಿ ಸಭಾಧ್ಯಕ್ಷರೇ. ತುಳುವಿಗೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ ಸಭಾಧ್ಯಕ್ಷರೇ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ಸಭಾಧ್ಯಕ್ಷ, ನಮಗೆ ಗೊತ್ತಿದೆ, ಈ ಸದನಕ್ಕೆ ಗೊತ್ತಾಗ್ಲಿ ಅಂತ ನಾನು ಒಂದು ಎರಡು ನಿಮಿಷ ಟೈಮ್ ಕೊಡಿ ಸಭಾಧ್ಯಕ್ಷರೇ. ಈಗ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ವೀರಪ್ಪ ಮೊಯ್ಲಿ ಅವರು ಇರುವಾಗ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತುಳು ಅಕಾಡೆಮಿಯನ್ನು ಸ್ಥಾಪಿ ಸ್ಥಾಪಿಸಿದ್ದಾರೆ ಸಭಾಧ್ಯಕ್ಷರೇ. ಆನಂತರ ಕೇರಳ ಸರ್ಕಾರ ಕೂಡ ಎರಡು ಸಾವಿರದ ಏಳರಲ್ಲಿ ತುಳು ಅಕಾಡೆಮಿಯನ್ನು ಸ್ಥಾಪಿಸಿದೆ ಸಭಾಧ್ಯಕ್ಷರೇ. ನಮ್ಮ ಆಕಾಶವಾಣಿಯಲ್ಲಿ ಪ್ರತಿ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ತುಳುವಿನ ಕಾರ್ಯಕ್ರಮಗಳು ಎಲ್ಲ ನಡೀತಾ ಇದೆ ಸಭಾಧ್ಯಕ್ಷರೇ.
ಗೊತ್ತಾಯ್ತು.
ಇವತ್ತು ನಮ್ಮ ದೇಶ ಬಿಡಿ ಸಭಾಧ್ಯಕ್ಷರೇ, ಅಮೆರಿಕದಲ್ಲೂ ಕೂಡ ಸಿ ಆರ್ ಇ ಅನ್ನುವ ಒಂದು ಎಕ್ಸಾಮ್ಗೆ ಅಲ್ಲಿ ಟೋಫೆಲ್ ಅಂತ ಒಂದು ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡ್ತಾರೆ ಸಭಾಧ್ಯಕ್ಷರೇ. ಅದಕ್ಕೆ ಅರ್ಜಿ ನಮೂನೆಗಳನ್ನು ಸಲ್ಲಿಸಲು ಸುಮಾರು ನೂರ ಮೂವತ್ತ ಮೂರು ಭಾಷೆಗಳ ಅವಕಾಶ ಇದೆ ಸಭಾಧ್ಯಕ್ಷರೇ. ಅದರಲ್ಲಿ ಭಾರತದ ಹದಿನೇಳು ಭಾಷೆಗಳ ಅವಕಾಶ ಇದೆ. ಅದರಲ್ಲಿ ಕೂಡ ತುಳು ಒಂದು ಭಾಷೆ ಆಗಿರ್ತದೆ ಸಭಾಧ್ಯಕ್ಷರೇ. ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುವುದೇನಂತ ಹೇಳಿದ್ರೆ, ಈ ನಮ್ಮ ಮೊದಲೇ ಮೊನ್ನೆ ಮೊನ್ನೆ ನೀವು ಗೊತ್ತು ನೋಡಿರ್ಬೋದು ಸಭಾಧ್ಯಕ್ಷರೇ, ಈ ಗೂಗಲ್ ಸಂಸ್ಥೆಯವರು ಕೂಡ ನೂರ ಹತ್ತು ಭಾಷೆಗಳನ್ನು ಟ್ರಾನ್ಸ್ಲೇಷನ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಅದರಲ್ಲಿ ತುಳುವನ್ನು ಕೂಡ ಸೇರಿಸುವಂತ ಕೆಲಸ ಆಗಿದೆ ಸಭಾಧ್ಯಕ್ಷರೇ. ನಾನು ಒಂದು ವರ್ಷದಿಂದ ಇದನ್ನು ಮಾನ್ಯ ಸಚಿವರ ಹತ್ರ ಕೇಳ್ಕೊಂಡೇ ಬರ್ತಾ ಇದ್ದೀನಿ. ಸಚಿವರು ಕೂಡ ಇದಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಅವರು ಕೂಡ ಸರ್ಕಾರ ಕೂಡ ಇದೊಂದು ಮುಂದುವರೆದ ಕೆಲಸವನ್ನು ಮಾಡಿದೆ ಸಭಾಧ್ಯಕ್ಷರೇ. ಮೂರು ರಾಜ್ಯಗಳಿಗೆ ಇವಾಗಲೇ ಅಲ್ಲಿ ಯಾವ ರೀತಿ ಕೆಲವು ಹೆಚ್ಚುವರಿ ಭಾಷೆಗಳನ್ನು ಸರ್ಕಾರ ತೆಕ್ಕೊಂಡಿದೆ ಅದರ ಬಗ್ಗೆ ಮಾಹಿತಿ ಕೇಳಲಿಕ್ಕೆ ಬಿಹಾರ, ಆಂಧ್ರ ಪ್ರದೇಶ ಮತ್ತೆ ಪಾಟ್ನಾ, ಈ ಪಾಟ್ನಾ, ಆಂಧ್ರ ಪ್ರದೇಶ ಮತ್ತೆ ವೆಸ್ಟ್ ಬೆಂಗಾಲ್ ಈ ಮೂರು ರಾಜ್ಯಗಳಿಗೆ ಯಾವ ರೀತಿ ಅಲ್ಲಿ ಹೆಚ್ಚುವರಿ ಭಾಷೆಯಾಗಿ ಬೇರೆ ಭಾಷೆಯನ್ನು ತೆಕ್ಕೊಂಡಿದ್ದಾರೆ ಅಂತ ಅಲ್ಲಿ ಮಾದರಿಯನ್ನು ಕಳಿಸ್ಲಿಕ್ಕೆ ಇಲ್ಲಿನ ಮನವಿಯನ್ನು ಮಾಡಿದ್ದಾರೆ ಅಧ್ಯಕ್ಷರೇ. ಅದರಲ್ಲಿ ಆಂಧ್ರ ಪ್ರದೇಶದಿಂದ ಇವಾಗ ನಮಗೆ ಉತ್ತರ ಬಂದಿದೆ. ನಾವು ಕೂಡ ತುಳು ಸಂಘಟನೆಯವರನ್ನು ಸೇರಿಸಿಕೊಂಡು ನಮ್ಮ ಸ್ವಂತ ಖರ್ಚಿನಲ್ಲಿ ಸಭಾಧ್ಯಕ್ಷರೇ ಈ ಬೇರೆ ಎರಡು ರಾಜ್ಯಗಳಿಗೆ ನಾವು ಇಲ್ಲೊಂದು ಐದು ಜನರ ತಂಡವನ್ನು ಕಳಿಸಿದ್ದೇವೆ ಸಭಾಧ್ಯಕ್ಷರೇ. ಅಲ್ಲಿಂದ ಅಲ್ಲಿ ಯಾವ ರೀತಿ ಹೆಚ್ಚುವರಿ ಭಾಷೆಯನ್ನು ತಗೊಂಡಿದ್ದಾರೆ ಆ ಮಾದರಿಯನ್ನು ತಕೊಂಡು ಬಂದು ಸರ್ಕಾರಕ್ಕೆ ಕೊಡುವಂತ ಕೆಲಸವನ್ನು ಮಾಡಿದೀವಿ ಸಭಾಧ್ಯಕ್ಷರೇ. ನಾನು ಈಗ ಸರ್ಕಾರದ ಹತ್ರ ಗಮನ ಸೆಳೆಯುವುದೇನಂತ ಹೇಳಿದ್ರೆ, ಇನ್ನೂ ತಡ ಮಾಡದೆ ಈಗ ಉತ್ತರ ಕೊಟ್ಟಿದ್ದಾರೆ, ನಾವು ಅದನ್ನು ವೆಟ್ ಮಾಡ್ತಾ ನೋಡ್ತಾ ಇದ್ದೇವೆ, ಮುಂದಿನ ದಿವಸಗಳಲ್ಲಿ ಮಾಡ್ತೇನೆ ಮಾಡ್ತೇನೆ ಅನ್ನೋ ವಿಚಾರವನ್ನು ತಿಳಿಸಿದ್ದಾರೆ. ಇನ್ನು ತಡ ಮಾಡದೆ ಸಭಾಧ್ಯಕ್ಷರೇ, ಅದನ್ನು ಯಾವ ರೀತಿ ಕಾನೂನಾತ್ಮಕವಾಗಿ ಅದನ್ನು ಪರಿಗಣನೆ ಮಾಡಬೇಕಾ ಆ ರೀತಿ ಮಾಡಿಕೊಂಡು ಇಡೀ ವಿಶ್ವದಲ್ಲಿ ತುಳುವರಿದ್ದಾರೆ ಸಭಾಧ್ಯಕ್ಷರೇ. ನಾವೆಲ್ಲರನ್ನು ಇಷ್ಟಪಡುವಂಥದ್ದು ಇದೇ ಗೊತ್ತುಂಟು ಸಭಾಧ್ಯಕ್ಷರೇ. ತುಳುತಕ್ಲು ಏತ್ ಮಾತೆರೆಲ್ಲ ಯಾಕಂದ್ರೆ ಮಂತ್ರಿ ಫಂಡಗೆಲ್ಲ ಪಂಡೇರಿ ನಮ್ಮ ಬಾತೆರೆಲ್ಲ ಪಾರಿ ಪೊರ್ಲುಡ್ತುಪ್ಪು ದೇವಸ್ಥಾನ ಬಲ್ಪುಗು ಬೈಯಾಗಿ ಮಧ್ಯಾಹ್ನ ಪೂರ ಒಣಸು ಕೊರ್ಪು ಪಾರಿ ಪೊರ್ಲು ನಮ್ಮ ತೂಪು ನಮ್ಮ ಬಗ್ಗೆ ಮಾತೆರೆಗಳ ಎಡ್ಡೆ ಅಭಿಪ್ರಾಯ ಉಂಟು ಸಭಾಧ್ಯಕ್ಷರೇ.
ಹೌದು ಅಂದಾಗಲೇ ಅರ್ಥ ಆಪುಜ ಭಾಷೆ ಅದ ಅನ್ಪುಣ ಈಗಿತ್ತೆ
ಅದು ಈರೆಗಳು ನಮಕ್ ಒಂಜಿ ಪಂಡು ಅರ್ಥ ಗೊತ್ತಾಪುನ
ಅಧ್ಯಕ್ಷರೇ
ಅಕ್ಕ ಅರ್ಥ
ಅಕ್ಲೆಗ್ಲ ತುಳು ಎಂಚ
ಅಧ್ಯಕ್ಷರೇ
ಆಪುಜೆ
ಅತಿ ಸಭಾಧ್ಯಕ್ಷರೇ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಕೂತು ನಾನು ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ.
ಅಧ್ಯಕ್ಷರೇ ಒಂಜಿ ಐಕ್ ಪೂರಕವಾದ ಆಯ್ತು, ನೀವು ಮಾತಾಡಿ.
ಈಗ ನನ್ನ ಪ್ರಶ್ನೆ ಆಗ್ಲಿ.
ನೀವು ನೀವು ಗಲಾಟೆ ಅಲ್ಪ ಕೂರ್ಲಿ
ಇಜಿ
ಕುಲ್ಲೆ ಕುಲ್ಲೆ
ಮುಲ್ಪ ಇನ್ನು ತಪ್ಪು ಮೂರು
ಕುಲ್ ಮಲ್ಪುಜ ಗಲಾಟೆ ಗಲಾಟೆ ಇಜ್ಜಿ ಅರ್ ಪಾತ್ರ
ಕುಲ್ಲೆ
ಅದಕ್ಕೆ ಕೊಂಚ ಯಾವಡಿದ್ದೆ ನೆಕ್ಸ್ಟ್ ಕೊರ್ಕ
ಸಭಾಧ್ಯಕ್ಷರೇ, ಏನಿದೆ ದಾಯ ಪನ್ಪಿಡೆ ಉಂಡ ತುಳು ಆ ರೀತಿ ಉಂಡು ಬಂಡದ ಮಾತೆರೆಗಳ ಗೊತ್ತಾವಡು ಸದನ ಗೊತ್ತಾವಡು ತುಳು ಎಂಚ ಪಾತೇರ್ಬೋದು ಇಂತ ಮಾತೆರ್ಲ ಪನ್ಪೇರು ನಮ್ಮ
ಆತ ಅರನ್ ಪಾತ್ರ
ಅಂದ್ ಮುಲ್ಕೇನ್ಲೆ ಮುಲ್ಕೇನ್ಲೆ ಮೂರು ಮುಕ್ಕಾಲು ವಾಸಿ ಕುರ್ಸಿಲಿ ಪುನಿತೆ ಕೆಪ ಅರ್ಥ ಯಾರ ಮುಕ್ಳು ಇತ್ತಿನಕ್ಲೆಲ್ಲ ಅರ್ಥ ಅಲ್ಲ ಪೂಜಿಂದು.
ತುಳು ತಾಕಲು ಬಂಡದೆ ಸರ್ ಪನ್ಲೆ ಸರ್. ಹಾ ಆಂಡ ಆಂಡ ಬರೆಪುನಾಗ್ಲಿ ಸಭಾಧ್ಯಕ್ಷರೇ, ಬರೆ ಬರೆಪುನಾಗ್ಲಿ ಪೂರ ಬರೆ ಒಂದೇ ಉಳ್ಳಾರತ್ತ ಸಭಾಧ್ಯಕ್ಷರು ಈರು ಉಳ್ಳಾರು ನಮ್ಮ ಮಾತೆರ್ಲ ಉಳ್ಳು.
ನಮಗ್ ಗೊತ್ತಾಗಿಲ್ಲ ಅಧ್ಯಕ್ಷರೇ, ನೀವು ಮಾತಾಡೋದು ಇಬ್ರು. ನೀವು ಮಾತಾಡೋದು ನಮಗ್ ಗೊತ್ತಾಗಲ್ಲ ಸ್ವಲ್ಪ Kannada ಮಾತಾಡ.
ಈ ಸರ್ತಿ ನೆಕ್ಸ್ಟ್ ಅಧಿವೇಶನಕ್ಕೆ ಈ ಪ್ರಶ್ನೆ ಬರಂದ ಲೆಕ್ಕ ಐಕು ತುಂಬು ತೂದು ನಮ್ಮ ಒಂಜಿ ಮಾತೆರ್ಲದನ್ನು ಜವಾಬ್ದಾರಿ ಜೊತೆ ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಒಂದ್ ನಿಮಿಷ ವೇದವ್ಯಾಸ ಕಾಮತ್ ಒಂದ್ ನಿಮಿಷ ನಾನು ಏನು ಕೊನೆಯದಾಗಿ ವಿನಂತಿ ಗಮನ ಸೆಳೀತೇನೆ ಅಂತ ಹೇಳಿದ್ರೆ ಒಂದ್ ನಿಮಿಷ
ಅಧ್ಯಕ್ಷರೇ, ಇದೆಲ್ಲ ರೆಕಾರ್ಡ್ಗೆ ಹೆಂಗ್ ಹೋಗ್ತದೆ? ಅಲ್ಲಲ್ಲ, ನಿಮ್ ಅಶೋಕ್ ಅವರೇ, ಅಶೋಕ್ ಅವರೇ, ರೆಕಾರ್ಡ್ಗೆ ಹೆಂಗ್
ಮಾನ್ಯ ಅಧ್ಯಕ್ಷರೇ, ನಮಗೇನು ಗೊತ್ತಾಗ್ತಾ ಇಲ್ಲ. ಏನ್
ಏ ನಿಮಗೆ ಗೊತ್ತಾಗ ಮತ್ತೆ ನಾನು ಹೇಳ್ತೀನಿ ಆಮೇಲೆ.
ಹೋಗ್ತದೆ ಇದು?
ಸಭಾಧ್ಯಕ್ಷರಿಗೆ ಇವರಿಗೆ ಬಿಟ್ರೆ ನಮಗೇನು ಗೊತ್ತಾಗ್ತಾ ಇಲ್ಲ.
ಹೌದು ಹೌದು ಹೌದು,
ಅಲ್ಲ
ರೆಕಾರ್ಡ್ ರೆಕಾರ್ಡ್ಗೆ ಹೋಗ್ಬೇಕಲ್ಲ,
ಕರೆಕ್ಟ್ ಐತೆ. ತಮ್ಮಯ್ಯ ಹೇಳಿದ್ದು ಕರೆಕ್ಟ್ ಐತೆ.
ಅಲ್ಲ ನಿಮಗೆ ಆಮೇಲೆ
ರೆಕಾರ್ಡ್ ರೆಕಾರ್ಡ್ಗೆ ಹೋಗ್ಬೇಕು.
ಹೌದೌದು ಹೇಳ್ತೀನಿ ಸರ್.
ಯಾರು ಬರ್ಕೊಂತಾರೆ ಯಾರು?
ಸಮಸ್ಯೆ ಆಗತ್ತೆ. ಅಶೋಕ್ ಅವರೇ ನಾನು ಹೇಳ್ತೀನಿ ಸರ್, ನಾನು ಅಶೋಕ್ ನೀವು ಅಶೋಕ್ ಸರ್, ಒಂದೇ ಹೆಸರಿನವರು ಅಲ್ಲ. ನಾನು ನಾನು ಕನ್ನಡದಲ್ಲೂ ಕನ್ನಡದಲ್ಲೂ ಹೇಳ್ತೀನಿ ಸರ್. ಲಿಪಿ ಇದೆ ಅದಕ್ಕೆ, ತುಳುವಿಗೆ ಲಿಪಿ ಇದೆ ಸರ್.
ಅಲ್ಲ, ಇಲ್ಲಿ ಇಲ್ಲಿ ಮಾತಾಡೋದು ಗೊತ್ತಾ, ಬರ್ಕೋಬೇಕಲ್ಲಪ್ಪ.
ಸರ್ ಸರ್ ನಾನು ಅದನ್ನೇ ಉಲ್ಲೇಖ ಮಾಡುದು ಸರ್. ವಿರೋಧ ಪಕ್ಷ ನಾಯಕರೇ,
ಇದು ಮಂಗಳೂರು ಅಧಿವೇಶನನಾ? ಯಾವ್ದಿದು?
ವಿರೋಧ ಪಕ್ಷ ನಾಯಕರೇ,
ಅಲ್ಲ ಅಶೋಕರೇ, ಅಲ್ಲಿ ರೆಕಾರ್ಡ್ ಮಾಡಕ್ ಅವ್ರು
ಮಂಗಳೂರು ಅಧಿವೇಶನನಾ? Kannada
ವಿರೋಧ ಪಕ್ಷ ನಾಯಕರೇ,
ಬರ್ಬೇಕಲ್ಲ ತುಳು.
ಆಯ್ತು, ಈಗ ಅಶೋಕ್ ರೇ ಮಾತಾಡಿ
ಅಲ್ಲಲ್ಲ ನಾನು ನಾನು ವಿರೋಧ ಪಕ್ಷ ನಾಯಕರಿಗೆ ಹೇಳುದು
ಅಲ್ಲೋಗ್ಬೇಕು, ರೆಕಾರ್ಡ್ಗೆ ಹೋಗ್ಬೇಕು.
ಮಾತಾಡಿ.
ಸರ್. ನಾನು ನಿಮಗೆ ಹೇಳುವಂಥದ್ದು ತುಳುವಿಗೆ ಲಿಪಿ ಇದೆ, ಹೆಚ್ಚುವರಿ ಭಾಷೆಯಾಗಿ ತಗೊಂಡ್ರೆ ಅದನ್ನು ಬರೆಯುವಂತ ಕೆಲಸ ಇಲ್ಲಿ ಆಗ್ತದೆ. ನೀವು ಸ್ವಲ್ಪ ನಮ್ಮ ಹತ್ರ ಸಹಕಾರ ಮಾಡಿ ಸರ್.
ಏನು ಓದ್ತಾ ಇಲ್ಲ, ಅದಕ್ಕೆ ಅವರೆಲ್ಲ ಸುಮ್ಮನೆ ಕೈ ಕಟ್ಕೊಂಡು ಕೂತ್ಬಿಟ್ಟವ್ರೆ,
ಅಲ್ಲ ಅದಕ್ಕೆ ಅಲ್ಲ ನಿಮಗೆ ತುಳು ಅಲ್ಲ ಸರ್, ನಿಮಗೆ ತುಳು ಅಂದ್ರೆ ಏನಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಹೇಳಿದ ಅಷ್ಟೇ.
ಪೂರ್ತಿ ಕೈ ಕಟ್ಕೊಂಡು ಕೂತಿದ್ದಾರೆ.
ಅಲ್ಲ ನಿಮಗೆ ಗೊತ್ತಾಗ್ಬೇಕಲ್ಲ ಬಾಕಿ ಸದಸ್ಯರಿಗೆ, ಅದಕ್ಕೆ ಹೇಳಿದಷ್ಟೇ. ಈಗ ನಾನು ಗಮನ ಸೆಳೆಯುವುದು ಏನಂದ್ರೆ ಸಭಾಧ್ಯಕ್ಷರೇ, ಈಗ ಇನ್ನೂ ಹೆಚ್ಚು ತಡ ಮಾಡದೆ ಇನ್ನೊಂದು ಅಧಿವೇಶನದಲ್ಲಿ ಈ ಪ್ರಶ್ನೆ ಬರದಾಗೆ ಮಾನ್ಯ ಮಂತ್ರಿಗಳು ಮುಖ್ಯಮಂತ್ರಿಗಳ ಅನುಮತಿಯನ್ನು ಕೇಳ್ದು ಕೇಳಿ ಇದಕ್ಕೆ ಹೆಚ್ಚುವರಿ ಭಾಷೆಯನ್ನಾಗಿ ತುಳುವನ್ನು ಮಾಡಬೇಕು ಅಂತ ನಮ್ಮ ಎಲ್ಲ ಸದಸ್ಯರು ಕೂಡ ನಮಗೆ ಸಹಕಾರ ಕೊಡಬೇಕು. ಇದರಲ್ಲಿ ಯಾವುದೇ ಹಣಕಾಸಿನ ಒತ್ತಡಗಳು ಸರ್ಕಾರಕ್ಕೆ ಬರುವುದಿಲ್ಲ. ನಮ್ಮ ಈ ವಿನಂತಿಯನ್ನು ಅವರು ಅವರು ಕೂಡಲೇ ಇನ್ನೊಂದು ಎರಡು ಮೂರು
ಓಕೆ
ಅಲ್ಲ,
ತಿಂಗಳಲ್ಲಿ ಮಾಡಿಕೊಡ್ಬೇಕಂತ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೇನೆ ಸಭಾಧ್ಯಕ್ಷ.
ನಾನು ಒಂದು ಅಧ್ಯಕ್ಷರೇ, ಮಾನ್ಯ ಅಶೋಕ್ ರೈ ಅವರು ಈ ಪ್ರಶ್ನೆಯನ್ನ ಗಮನ ಸೆಳೆಯುವಂತ ಪ್ರಶ್ನೆಯನ್ನ ಕೇಳಿದ್ದಾರೆ, ಅವರಿಗೆ ಅಭಿನಂದನೆ ಕೊಡ್ತೇನೆ.
ವೇದವ್ಯಾಸ್.
ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಕಳೆದ ಹದಿನಾಲ್ಕು ತಿಂಗಳಲ್ಲಿ ಅಶೋಕ್ ರೈ ಅವರು ಮೂರರಿಂದ ನಾಲ್ಕು ಬಾರಿ, ನಾನು ಎರಡು ಬಾರಿ ಈ ಪ್ರಶ್ನೆಯನ್ನ ಹಾಕಿದ್ದೀನಿ. ತಾವಲ್ಲಿ ಕೂತ್ಕೊಂಡು ಕೇಳಿದಿರ, ನಾವು ಮೂರು ಜನರು ತುಳುವಲ್ಲಿ ಮಾತನಾಡಿದ್ದೇವೆ. ಆದ್ರೆ ನಾನು ಒಂದು ಗಮನವನ್ನ ಸರ್ಕಾರದ ಈ ತರ್ಲಿಕ್ಕೆ ಬಯಸ್ತೇನೆ ಏನು ಅಂತ ಹೇಳಿದ್ರೆ, ಸರಿಸುಮಾರು ಇಪ್ಪತ್ತಿಪ್ಪತ್ತೆರಡು ರಾಜ್ಯಗಳಲ್ಲಿ ಹತ್ತು ಹನ್ನೆರಡು ಲ್ಯಾಂಗ್ವೇಜ್ಗಳು ಅಧಿಕೃತವಾಗಿ ಎರಡನೇ ಭಾಷೆಗಳನ್ನು ಉಪಯೋಗಿಸಿಕೊಳ್ಳೋ ರೀತಿಯಲ್ಲಿ. ಉದಾಹರಣೆಗೆ ವೆಸ್ಟ್ ಬೆಂಗಾಲ್ ಲ್ಯಾಟಿನ್ ಭಾಷೆಗಳಿದೆ. ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಭಾಷೆ ಅಧಿಕೃತವಾಗಿ ಉಪಯೋಗಿಸಿಕೊಳ್ಳುವಂತ ಅವಕಾಶಗಳಿದ್ದು ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವಂತ ನಮ್ಮ ತುಳುಗೆ ಯಾಕೆ ಇಲ್ಲ ಅಂತ ಹೇಳೋದು. ಎರಡನೇದು ಒಂದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಕಳೆದ ಅವಧಿಯಲ್ಲಿ ಮೋಹನ್ ಆಳ್ವರ ಒಂದು ವರದಿಯನ್ನು ಸರ್ಕಾರಕ್ಕೆ ಮುಟ್ಟಿಸಿದ್ರು. ಅವಾಗ ಮಾನ್ಯ ಸುನಿಲ್ ಕುಮಾರ್ ಅವರು Kannada ಸಂಸ್ಕೃತಿ ಸಚಿವರಾಗಿದ್ದರು. ಆ ವರದಿಯಾದ ನಂತರ ಏನು ಚಟುವಟಿಕೆಗಳಾಗಿದೆ, ಏನು ಅದರ ಮುಂದುಗಡೆ ಹೋಗಿದೆ, ಎಲ್ಲ ರಾಜ್ಯದಲ್ಲಿ ಅಧಿಕೃತಗಳ ಭಾಷೆಗಳು ಇರುವಂತ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ತುಳುವನ್ನು ಒಂದು ಅಧಿಕೃತ ಮಾಡುವಂತ ದೃಷ್ಟಿಯಲ್ಲಿ ಮೋಹನ್ ಆಳ್ವರ ವರದಿಯನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕು. ಅದಕ್ಕೆ ಸರ್ಕಾರ ಮುಂದುವರಿಸಿಕೊಂಡು ಹೋಗಬೇಕು.
ಸರ್ಕಾರ ಉತ್ತರ ಕೇಳುವ.
ಅದಕ್ಕೆ ಕೊನೆಯದಾಗಿ ನಾನು ನಿಮ್ಮ ಹತ್ರ ಒಂದೇ ಕೇಳುದು, ಅಶೋಕ್ ರೈ ಅವರು ಮಾತಾಡಿದ್ರು, ನಾನು ಮಾತಾಡ್ತೇನೆ, ನಮ್ಮ ಜಿಲ್ಲೆಯ ಎರಡೂ ಜಿಲ್ಲೆಯ ಎಲ್ಲಾ ಶಾಸಕರಿಗೂ ನಿಮ್ಮ ಹತ್ರ ಕೈ ಜೋಡಿಸಿ ಕೇಳಿಕೊಳ್ಳುವಂಥದ್ದು, ದಯವಾದ ಒಂದೇನೊಂದು ಮಲ್ತುಕೊರ್ಲೆ ಈರು ಸ್ಪೀಕರ್ ಆದ ಪುನಃ ಒಂದೊಂದು ಯಾವ ದಯಪಣ ಇರುಗು ತುಳುತ ಬಗ್ಗೆ ಗೊತ್ತುಂಟು ಅಲ್ಲ, ಅವರಿಗೆ ಅವರಿಗೆ ಮುಂದೆ ಸ್ಪೀಕರ್ ಅವರು ತುಳುವಲ್ಲಿ ಬರ್ತಾರೆ. ಅದೇ ಬಸವಣ್ಣ, ಮುಂದೆ ಸ್ಪೀಕರ್ ಅವರು ತುಳುವಲ್ಲಿ ಮಾತಾಡುವಂತ ವ್ಯಕ್ತಿಗಳು, ಬರೆಯುವಂತ ವ್ಯಕ್ತಿಗಳನ್ನ ಲಿಪಿ ಇರುವ ಕಾರಣ ಅಲ್ಲಿ ಒಬ್ರು ಜೋಡಿಸ್ಕೊಳ್ತಾರೆ, ಜೋಡಿಸ್ಕೊಳ್ಳಿ ಅಂತ ಕೇಳ್ತೇನೆ.
ಇಲ್ಲ,
ದಾಲ ಮಂಡೇಚ ಮಲ್ಪೊಚ್ಚಿ ಈ ಒಂದು ಈ ಸತಿ ಮಲ್ಪ.
ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅಶೋಕಣ್ಣ ಸ್ಪೀಕರ್ ಅವರು ಟ್ರಾನ್ಸ್ಕ್ರಿಪ್ಷನ್ ಮಾಡಿ ಹೇಳ್ತಾರೆ ಇಲ್ಲಿ ಏನ್ ಬರಿಬೇಕು ಅಂತ, ಏನ್ ಹೋಗ್ಬೇಕು ಅಂದ್ಬಿಟ್ಟು.
ಈಗ ಸರ್ಕಾರ ಉತ್ತರ ಹೇಳಿ ಬಿಡಿ.
ಸರ್ ಅಧ್ಯಕ್ಷರೇ, ಜಸ್ಟ್ ಒಂದೇ ಒಂದೇ ಸೆಂಟೆನ್ಸ್.
ಮಾನ್ಯ
ತುಳುವಿನ ಬಗ್ಗೆ ಎಲ್ಲರಿಗೂ ಒಪ್ಪಿಗೆ ಇದೆ, ಗೌರವ ಇದೆ, ಪ್ರೀತಿ ಇದೆ. ಆದ್ರೆ ಯಾರಾದ್ರೂ ಒಬ್ಬರು ಇಚ್ಛಾಶಕ್ತಿ ತೋರಿಸಬೇಕು. ಈ ಸಂದರ್ಭದಲ್ಲಿ ಅದೊಂದು ಆಗಲಿ ಅನ್ನುವಂಥದ್ದಿದೆ. ಮಾತೃಭಾಷೆ ಬಗ್ಗೆ ಎಲ್ರಿಗೂ ಎಲ್ಲರ ಮಾತೃಭಾಷೆ ಬಗ್ಗೆ ಪ್ರೀತಿ ಇದೆ. ಹಾಗಾಗಿ ತುಳುವಿನ ಬಗ್ಗೆ ಏನು ಎಷ್ಟು ವರ್ಷದಿಂದ ನಡೀತಿದೆ ಅದೊಂದು ತುದಿ ಮುಟ್ಲಿ, ಒಂದು ಒಳ್ಳೆ ರೀತಿಯಲ್ಲಿ ಒಂದು ಇಚ್ಛಾಶಕ್ತಿ ತೋರಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಎಲ್ಲ ಸದಸ್ಯರು ಮಾತನಾಡಬೇಕಾದ್ರೆ ಅವರಿಗೆ ಈ ವಿಷಯದ ಬಗ್ಗೆ ಬಹಳ ಆಳವಾದಂತ ಕಾಳಜಿ ಇದೆ. ಈಗಾಗಲೇ ಸದಸ್ಯರು ಹೇಳ್ದಂಗೆ ಹಿಂದಿನ ಸರ್ಕಾರದಲ್ಲಿ ಡಾಕ್ಟರ್ ಮೋಹನ್ ಆಳ್ವ ಅವರ ಒಂದು ಸಮಿತಿಯನ್ನ ರಚನೆ ಮಾಡಿ ಅವರು ಇದು ಸಾಧ್ಯ ಇದೆ ಅಂತ ಕೊಟ್ಟಿದ್ದಾರೆ. ಬಹಳ ಪಾಸಿಟಿವ್ ಆಗಿ ಅದನ್ನ ಕೊಟ್ಟಿದ್ದಾರೆ. ಅದನ್ನ ನಾವು ಕಾನೂನಾತ್ಮಕವಾಗಿ ಹೇಗೆ ನಾವು ತರಬೇಕು ಅಂದ್ಬಿಟ್ಟು ನಾವು ಲಾ ಡಿಪಾರ್ಟ್ಮೆಂಟಿಗೆ ಕಳಿಸಿದಾಗ ಅವರ ಕೆಲವು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ, ಪ್ರಮುಖವಾದಂತಹ ಅಭಿಪ್ರಾಯ ಏನಪ್ಪಾ ಅಂದ್ರೆ, ನೀವು ಹೇಳ್ದಂಗೆ ಆಂಧ್ರದಲ್ಲಿ ಆ ತೆಲುಗು ಮತ್ತೆ ಉರ್ದು ಇದೆ. ಮತ್ತೆ ಬಿಹಾರ್ನಲ್ಲಿ ಬಿಹಾರಿ ಮತ್ತೆ ಹಿಂದೂ ಇದೆ, ಆ, ಹಿಂದಿ ಇದೆ. ಆ ಬಾಂಗ್ಲಾ ವೆಸ್ಟ್ ಬೆಂಗಾಲ್ನಲ್ಲಿ ಪ್ರಾದೇಶಿಕವಾಗಿ ಮೊದಲನೇ ಭಾಷೆ, ಎರಡನೇ ಭಾಷೆ, ಮೂರನೇ ಭಾಷೆ ತನಕನೂ ಕೂಡ ಆ, ಇದೆ ಅಧ್ಯಕ್ಷರೇ. ಸೊ ಬಂಗಾಳನಲ್ಲಿ ಕೆಲವು ಪ್ರಾಂತ್ಯದಲ್ಲಿ ಆ, ಬಂಗಾಳ, ಪಂಜಾಬಿ ಮತ್ತು ಉರ್ದು ಇದೆ. ಈ ಮತ್ತೆ ಬೇರೆ ಬ ಪ್ರದೇಶದಲ್ಲಿ ಬೆಂಗಾಲಿ, ಹಿಂದಿ ಮತ್ತು ಬೇರೆ ಒಂದು ಬಿಹಾರಿ ಮತ್ತು ಬೇರೆ ಒಂದು ಭಾಷೆ ಇದೆ. ಸೊ ಹೀ ಹೀಗೆ ಬೇರೆ ಬೇರೆ ರಾಜ್ಯದಲ್ಲಿ ಎರಡ್ ಮೂರು ಭಾಷೆ ಇರೋದ್ರಿಂದ, ಆದ್ಯತೆ ಕೊಟ್ಟಿರೋದ್ರಿಂದ ನಾವು ಈಗಾಗಲೇ ಅವರಿಗೆ ಅಧಿಕೃತವಾಗಿ ನಾವು ಬರೆದು ಕೊಟ್ಟಿದ್ದೀವಿ. ನಮ್ಮ ಅಶೋಕ್ ರಾಯ್ ಅವರಿಗೆ ನಾನು ಅಭಿನಂದನೆಯನ್ನು ವ್ಯಕ್ತಪಡಿಸ್ತೀನಿ. ಯಾಕಂದ್ರೆ ಅವರೇ ಹೇಳ್ತಾ ಇದ್ರು, ಎಲ್ಲರೂ ಸೇರಿ ಸಮಾಜದವರು ಆ, ನಮ್ಮ ಅವರ ಸ್ವಂತ ಖರ್ಚಿನಲ್ಲಿ ಎಲ್ಲ ಆ, ರಾಜ್ಯಗಳಿಗೆ ಹೋಗಿ ಅವರೇ ಅಧ್ಯಯನ ಮಾಡಿ ದಾಖಲೆಗಳು ಕೂಡ ತಂದಿದ್ದಾರೆ ಅಂತ. ಅದ್ರ ಜೊತೆಗೆ ನಾವು ಕೂಡ ಅಧಿಕೃತವಾಗಿ ಜನವರಿನಲ್ಲಿ ಬರೆದಿದ್ದೇವೆ. ಅದಾದ್ಮೇಲೆ ಚುನಾವಣೆ ಎಲ್ಲ ಬಂದಿರೋದ್ ಕಾರಣದಿಂದ ಸ್ವಲ್ಪ ವಿಳಂಬ ಆಗಿದೆ. ಈ ತಮ್ಮ ಎಲ್ಲ ಅಭಿಪ್ರಾಯವನ್ನ ಮಾನ್ಯ ಸಚಿವರಿಗೆ ತಿಳಿಸ್ತೀನಿ. ತುಳು ಭಾಷೆಯ ಪ್ರಾಚೀನತೆ ಮತ್ತೆ ಅದರ ಇತಿಹಾಸ ಮತ್ತೆ ಅದರ ಸೌಂದರ್ಯ, ಅದರ ಲಿಪಿದು ಇರ್ಬೋದು ಅಥವಾ ಬೇರೆ ಇರ್ಬೋದು, ಅದು ಯಾವುದೇ ಅನುಮಾನ ಇಲ್ಲ. ಸರ್ಕಾರ ಇದನ್ನ ಮುಂದೆ ಮುಂಬ ಬರುವ ದಿನಗಳಲ್ಲಿ ಮಾಡುತ್ತೆ ಮಾಡುತ್ತೆ ಅಂತ ಮಾನ್ಯ ಸ ಮಂತ್ರಿಗಳು ಕೂಡ ಆಶ್ವಾಸನೆ ಕೊಟ್ಟಿರೋದನ್ನ ಕೇಳಿದೀನಿ. ತಾವು ಕೂಡ ಮಾತನಾಡಿದ್ದೀರ ಆ ಮಾನ್ಯ ಅಧ್ಯಕ್ಷರೇ. ಮತ್ತು ವಿಶೇಷವಾಗಿ ವೈಯಕ್ತಿಕವಾಗಿ ನಂದು ಕೂಡ ಇದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇದೆ. ನಾವು ಹೈದರಾಬಾದ್ ಕಲ್ಯಾಣ ಕರ್ನಾಟಕದವ್ರು ಇದ್ರೂ ಕೂಡ ನಮ್ಮ ಬಾಲ್ಯ ಸ್ನೇಹಿತ ಒಬ್ಬ ಶ್ರವಣ್ ರಾಯ್ ಅಂತ ಇದ್ದಾರೆ. ನಾವು ಎಲ್ ಕೆ ಜಿಯಿಂದ ಕಾಲೇಜ್ ತನಕ ಎಲ್ಲ ಜೊತೆಗೆ ಓದಿದ್ದು. ಸೊ ಯಾವಾಗ ಅವ್ರ ಮನೆಗೆ ಹೋದಾಗ ಅವ್ರ ಮನೆ ಫಸ್ಟ್ ಫ್ಲೋರ್ನಲ್ಲಿ ಇತ್ತು. ಯಾವಾಗ ಅವ್ರ ತಾಯಿಯವ್ರು ಬೈಬೇಕಾದ್ರೆ ತುಳುನಲ್ಲಿ ಬೈತಾ ಇದ್ರು. ಸೊ ಇವತ್ತು ನೀವು ಏನಾದ್ರೂ ಮಾತಾಡಿದ್ರೆ ನನಗೂ ಸ್ವಲ್ಪ ಅರ್ಥ ಆಗಿದೆ. ಸೊ ನಾನು ಮಾಡಿಲ್ಲ ಅಂದ್ರೆ ಅವ್ರ ತಾಯಿ ನಮ್ಮ ತಾಯಿ ಸಮಾನವಾಗೇ ನಾವು ಕಾಣ್ತೀವಿ ಅಧ್ಯಕ್ಷರೇ. ಅವ್ರ ಕಡೆಯಿಂದನೂ ನಾನು ಬೈಸ್ಕೋಬೇಕಾಗತ್ತೆ ಮತ್ತು ನಮ್ಮ ಸ್ನೇಹಿತರ ಕಡೆಯಿಂದನೂ ಬೈಸ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಇದು ನಿಮ್ಮ ಜೊತೆಗೆ ನಾನು ಕೂಡ ಇದಕ್ಕೆ ಕೈ ಜೋಡಿಸ್ತೀನಿ ಅಂತ ವೈಯಕ್ತಿಕವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ
ಈಗ ಮುಂದಿನ ಒಂದು ಅಧಿವೇಶನ ತಕ್ಷಣ ನಮ್ಮ ಜಿಲ್ಲೆಯ
ಅಧ್ಯಕ್ಷರೇ,
ಅಧ್ಯಕ್ಷ.
ಶಾಸಕರು ಮತ್ತು ತುಳು ಅಕಾಡೆಮಿಯ ಅಧಿ ಸದಸ್ಯರು ಮತ್ತು ಮಂತ್ರಿಗಳು ಸೇರಿ ಒಂದು ಮೀಟಿಂಗ್ ಮಾಡಿ ಸ್ಪಷ್ಟವಾದ ನಿರ್ಧಾರ ತಗೊಳ್ಳಿಕ್ಕೆ ಸಹಕಾರ ಮಾಡುವ.
ಅಧ್ಯಕ್ಷ ಒಂದು ಅಧ್ಯಕ್ಷ
ಖಂಡಿತ ಅಧ್ಯಕ್ಷರೇ, ಇದು
ಸಭಾಧ್ಯಕ್ಷರ, ಒಂದ್ ನಿಮಿಷ ಸಭಾಧ್ಯಕ್ಷರ.
ಒಂದೇ ಮಿನಿಟ್
ನಾಳೆನೆ ಇವ ನಾಳೆನೆ ಮಾನ್ಯ ಸಚಿವರಿಗೆ ಇದ್ರ ಬಗ್ಗೆ
ಈಗ
ಓಕೆ,
ಗಮನಕ್ಕೆ ತಂದು ಇದನ್ನ ತಾವು ಹೇಳ್ದಂಗೆ, ತಾವು ಸಲಹೆ ನೀಡಿದಂಗೆ ಒಂದು ಮೀಟಿಂಗ್ ಅನ್ನ ಮಾಡಿಸಿ ಮುಂದೆ ಯಾವ ರೀತಿ ನೀಲಿ ನಕ್ಷೆ ಹಾಕ್ಬೇಕು ಅಂದ್ಬಿಟ್ಟು ತಮ್ಮ ಅಧ್ಯಕ್ಷತೆಯಲ್ಲಿ ಮಾಡಿಸ್ಲಿಕ್ಕೆ ಹೇಳ್ತೀನಿ ಅಧ್ಯಕ್ಷರೇ.
ಇದು ಲಂಬಾಣಿನೂ ಕೂಡ ಅದೇ ತರ ಇದೆ, ಅದನ್ನು ಕೂಡ ಸೇರಿಸ್ಬೇಕು ಅಂತ ಕೇಳ್ತೀನಿ.
ಯಾವುದು ಸರ್?
ಅಧ್ಯಕ್ಷರೇ ಒಂದು ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ಈಗ ನಮ್ಮ ಡೆಪ್ಟಿ ಲೀಡರ್ ಅವರು ಲಂಬಾಣಿ ತುಳು
ಕೊಡವ ಮತ್ತು ಲಂಬಾಣಿ ಭಾಷೆಗಳನ್ನು ಮೂರನ್ನು ಸೇರಿಸಿ ಎಂಟನೇ ಪರಿಚ್ಛೇದದಲ್ಲಿ ಸೇರಿಸಬೇಕು ಅಂತ ಸಬ್ಜೆಕ್ಟ್ ಬಂದಿತ್ತು.
ಕೇಂದ್ರ ಸರ್ಕಾರ.
ಮುಖ್ಯಮಂತ್ರಿಗಳು ಅದನ್ನು ಬೆಳಗಾವಿಯಿಂದ ಇಲ್ಲ ಬೆಂಗಳೂರಲ್ಲಿ ಮಾಡೋಣ ಅಂತ ಹೇಳಿದ್ರು. ನಾವು ಮಧ್ಯಾಹ್ನನೂ ಕೂಡ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿದ್ದಾನೆ. ಅವು ಮೂರು ಭಾಷೆಗಳನ್ನು ಕೂಡ ಸೇರಿಸಿ ಎಂಟನೇ ಪರಿಚ್ಛೇದಕ್ಕೆ ಸೇರಿಸ್ತಕ್ಕಂಥ ವಿಷಯವನ್ನ ಮಾಡಿದ್ರು.
ಆಯ್ತು, ಒಂದು ನಿಮಿಷ ಅಶೋಕ್ ಹೇಳಿ ಬೇಗ, ಫಾಸ್ಟ್,
ಮಾನ್ಯ
ಸಭಾಧ್ಯಕ್ಷರೇ, ಈಗ ಆಂಧ್ರ ಪ್ರದೇಶದಿಂದ ಅಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ ನಮಗೆ ಬಂದಿದೆ ಸಭಾಧ್ಯಕ್ಷರೇ.
ಕಂಪ್ಲೀಟ್ ಪಾಯಿಂಟ್. ಆಯ್ತು,
ಮತ್ತೆ ಲೀಗಲ್ ಆಗಿ ಅಕಾಡೆಮಿ ಮಾಡಿ ಎಲ್ಲ ನಮ್ದು ರೆಡಿ ಇದೆ. ಬಾಕಿ ಭಾಷೆಗಳನ್ನು ಮತ್ತೆ ಅದು ಬರಬೇಕು. ಆದ್ರೆ ಈಗ ರೆಡಿ ಆಗಿದ್ರಿಂದ ತುಳು ಒಂದು ಆಗ್ಲಿ, ಬಾಕಿ ಭಾಷೆಗಳಿಗೆ ಪೂರಕವಾಗಿ ಆಗ್ತದೆ ಸಭಾಧ್ಯಕ್ಷರೇ.
ಓಕೆ,
ಇದೊಂದು ಆಗ್ಬೇಕು.
ಮಾನ್ಯ
ವೇದವ್ಯಾಸ್,
ಅಧ್ಯಕ್ಷ, ಒಂದೇ ಮಿನಿಟ್ ಸಚಿವರೇ. ಈಗ
ಸರ್, ಬಹಳ ಪಾರ್ಷಿಯಲ್ ಇದ್ದೀರಾ ಸರ್ ಈ ವಿಚಾರದಲ್ಲಿ.
ಅಲ್ಲ ಒಂದು ಮಿನಿಟ್ ಅಧ್ಯಕ್ಷರೇ, ಅಧ್ಯಕ್ಷರೇ ಅದರ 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 ಒಂದು ಈ ಹಿಂದೆ ಅಧಿಕೃತವಾಗಿ ಇದರ ಬಗ್ಗೆ ಎಲ್ಲ ಚಾಲನೆಗಳು ಸಿಕ್ಕುವಾಗ ಸಂಸದೀಯ ಇಲಾಖೆ ಮತ್ತು ಲೀಗಲ್ ಡಿಪಾರ್ಟ್ಮೆಂಟ್ಗೆ ಹೋಗಿ ತದನಂತರ ಸಂಸ್ಕೃ Kannada ಸಂಸ್ಕೃತಿ ಇಲಾಖೆಯಿಂದ ಮೋಹನ್ ಆಳ್ವ ವರದಿಗೆ ಶಿಫಾರಸು ಮಾಡಿದ್ದು ಅಂತೇಳಿ ನಾನು ದಾಖಲೆಗಳನ್ನು ನೋಡಿದ್ದು ಹೋಗಿ.
ಅದಕ್ಕೆ
ಓಕೆ,
ಹಾಗಾಗಿ ಪುನರಪಿ ಈಗ ಲೀಗಲ್ ಡಿಪಾರ್ಟ್ಮೆಂಟ್ ನಿಂದ ಹೋಗಿ ಬರ್ಬೇಕಾದಂಥದ್ದು ಒಂದು ಸಣ್ಣ ಅಲ್ಲ, ಒಂದು ಮಿನಿಟ್ ಅಧ್ಯಕ್ಷ, ಒಂದು ಮಿನಿಟ್.
ಆಯ್ತು, ಒಂದು ಚರ್ಚೆ ಮಾಡುವ.
ಅದು ಒಂದು. ಎರಡನೇದು, ಈ ದೇಶದ ಇಪ್ಪತ್ತಿಪ್ಪತ್ತೆರಡು ಜಿಲ್ ರಾಜ್ಯಗಳಲ್ಲಿ ಹತ್ತು ಎಂಟು ಆರು ಈ ರೀತಿಯ ಭಾಷೆಗಳು ಆಲ್ರೆಡಿ ಅಧಿಕೃತವಾಗಿ ಇದೆ.
ಆಯ್ತು, ಗೊತ್ತಿದೆ.
ಅದಕ್ಕಾಗಿ ನಾನು ಹೇಳುವಂಥದ್ದು, ನೀವು ದಯವಿಟ್ಟು ಇದಕ್ಕೆ ವಿಶೇಷವಾಗಿ ಒತ್ತನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
ಈಗ
ಈಗ ಕಾಮತ್ ಅವರೇ, ವೇದವ್ಯಾಸ್ ಅವರೇ, ನಮ್ಮ ಕರ್ನಾಟಕ ಪ್ರವಾಸೋದ್ಯಮದ ಕ್ಯಾಚ್ ಲೈನ್ ನೋಡಿದ್ದೀರಾ ತಾವು? ಒನ್ ಸ್ಟೇಟ್ ಮೆನಿ ವರ್ಲ್ಡ್ಸ್ ಅಂತ. ಅಂದ್ರೆ ಒಂದ್ ರಾಜ್ಯ ಹಲವಾರು ಜಗತ್ತಿದೆ ಇದರಲ್ಲಿ. ಮಾನ್ಯ ಉಪ ಉಪಸಭಾಪತಿಗಳು ಹೇಳ್ದಂಗೆ ಕೊಡವ ಇರ್ಬೋದು, ಲಂಬಾಣಿ ಇರ್ಬೋದು, ಇವೆಲ್ಲಾನು ನಮ್ಮ ಕರ್ನಾಟಕ ರಾಜ್ಯದ ಸಂಸ್ಕೃತಿ, ನಮ್ದು ಇತಿಹಾಸ ಇದೆ ಎಲ್ಲರದು. ನಾನು ಹೇಳ್ದಂಗೆ ವೆಸ್ಟ್ ಬೆಂಗಾಲ್ನಲ್ಲಿ ಪ್ರಾದೇಶಿಕವಾಗಿ ಆಡ್ ಮಾಡಿದ್ದಾರೆ. ಒಂದು ಒಂದು ಬೆಂಗಾಲ್ ಜೊತೆ ಉರ್ದು ಇರ್ಬೋದು, ಬೆಂಗಾಲ್ ಜೊತೆ ಬಿಹಾರಿ ಇರ್ಬೋದು, ಪ್ರಾದೇಶಿಕವಾಗಿ ಕೂಡ ಆಡ್ ಮಾಡಿದ್ದಾರೆ. ಅದಕ್ಕೆ ಲೀಗಲ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿರೋದೇನಂದ್ರೆ, ಅಲ್ಲಿ ಹೇಗೆ ಮಾಡಿದ್ದಾರೆ ಅದನ್ನ ನೀವು ಮಾಹಿತಿಯನ್ನ ಸಂಗ್ರಹಣೆ ಮಾಡಿ ಇದು ಅದನ್ನ ನಾವು ಇಲ್ಲಿ ಮಾಡಬಹುದಾ ಅಂತ. ಈಗ ಕೊಡವದು ಆ ಕೂರ್ಗ್ದಿರ್ಬೋದು, ಕೊಡವ ಭಾಷೆ ಕೂಡ ಅದನ್ನು ಬಹಳ ದೊಡ್ಡ ಇತಿಹಾಸ ಇದೆ, ಅವ್ರದ್ದು ಕೊಡುಗೆ ಅಪಾರವಾದಂತಿದೆ.
ಓಕೆ.
ತಾಂಡದು ದೊಡ್ಡ ಕೊಡುಗೆ ಇದೆ, ಲಿಪಿ ಇಲ್ಲ ಆದ್ರೆ. ಸೊ ಅದನ್ನ ಹೇಗೆ ಹೇಗೆ ಮಾಡ್ಬೇಕು ಅಂದ್ಬಿಟ್ಟು ಆ ಆ ವರದಿ ಬಂದ ಮೇಲೆ ನೀವ್ ಹೇಳ್ದಂಗೆ ಅಧ್ಯಕ್ಷರೇ, ತಮ್ಮ ಮುಖಾಂತರ ಒಂದು ಸಮಿತಿ ಒಂದು ಮೀಟಿಂಗ್ ಮಾಡಿಸಿ ಅಲ್ಲಿ ನಿರ್ಣಯಗಳನ್ನ ಮುಖ್ಯಮಂತ್ರಿಗಳು ಮತ್ತೆ ಮಾನ್ಯ ಶಿವರಾಜ್ ತಂಗಡಗಿ ಅವ್ರ ಜೊತೆ ಮಾ ತಗೋಬಹುದು ಅಧ್ಯಕ್ಷ.
ಓಕೆ.